ಅಲ್ಲಲ್ಲಿ ಮೈಮೇಲೆ ರಾಚುವ ಕೆಸರುಗಳು, ಹಾಳಾಗಿರೋ ಸ್ಟ್ರೀಟ್ ಲೈಟ್ಗಳು. ಇಲ್ಲಿ ನೀವು ಸಂಚಾರ ಮಾಡಬೇಕಂದ್ರೆ ನಿಮ್ಮ ವಿಧಿಲಿಖಿತ ಗಟ್ಟಿ ಇರಲೇಬೇಕು. ಯಾಕೆಂದರೆ ಸ್ವಲ್ಪ ಯಾಮಾರಿದ್ರೂ ನೀವು ನಿಮ್ಮ ಪ್ರಾಣವನ್ನೇ ಕಳ್ಕೋಬೇಕಾಗುತ್ತೆ. ಎಸ್, ನಿಮಗೆ ನಾನು ಹೇಳೋವಾಗಲೇ ಅಂದಾಜಾಗಿರಬಹುದು. ನೀವು ಊಹಿಸಿದಂತೆ ಇದು ಮಂಗಳೂರಿನಿಂದ ಸುರತ್ಕಲ್ ಮುಖಾಂತರ ಉಡುಪಿ ಕಡೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ದುರವಸ್ಥೆ. ಕೂಳೂರು, ಕೂಳೂರು ಬ್ರಿಡ್ಜ್, ಬೈಕಂಪಾಡಿ, ಕುಳಾಯಿ, Honnakatte, Surathkal junction, Suraj hotel, N I T K, toll gate ರಸ್ತೆಯಲ್ಲಿ ನೀವು ಸಂಚಾರ ಮಾಡುವಾಗ ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸಿ. ಅದೃಷ್ಟ ಚೆನ್ನಾಗಿಲ್ಲ ಅಂದರೆ ನೇರ ಶಿವನ ಪಾದ ಸೇರಲೇಬೇಕು. ಇಲ್ಲಿ ಎಲ್ಲಿ ರಸ್ತೆ ಇದೆ, ಎಲ್ಲಿ ನೀರಿದೆ ಅಂತ ಒಂದೂ ಗೊತ್ತಾಗೋಲ್ಲ. ಅಲ್ಲಲ್ಲಿ ಬಿದ್ದಿರುವ ಮರಣ ಗುಂಡಿಗಳಿಂದಾಗಿ ವಾಹನ ಸಂಚಾರ ಮಾಡೋದೇ ದುಸ್ತರವಾಗಿದೆ. ಹೌದು, ಈ ರಸ್ತೆಯಲ್ಲಿ ಸಾಗುವಾಗ ತಾಳ್ಮೆ ಅತಿ ಮುಖ್ಯ. ಬೆಳಿಗ್ಗೆ ಹಾಗೂ ಸಂಜೆ ಹೊತ್ತು ವಾಹನ ದಟ್ಟಣೆ ಜಾಸ್ತಿ ಇರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಿಂದಾಗಿ ಯಾವಾಗ ಬೇಕಾದರೂ ಅಪಾಯ ಸಂಭವಿಸಬಹುದು. ಸಂಜೆ ಹೊತ್ತು ಇಲ್ಲಿ ರಸ್ತೆಯೇ ಕಾಣೋದಿಲ್ಲ. ಯಾಕೆಂದರೆ ಇಲ್ಲಿ ಒಂದೇ ಒಂದು ಸ್ಟ್ರೀಟ್ ಲೈಟ್ ಕೂಡ ಉರಿಯೋದಿಲ್ಲ. ಮಳೆಗಾಲದಲ್ಲಂತೂ ಇಲ್ಲಿ ಸಂಚಾರ ಸಾಧ್ಯವೇ ಇಲ್ಲ. ಕಳೆದ ತಿಂಗಳು ಏಪ್ರಿಲ್ ಇಪ್ಪತ್ನಾಲ್ಕರಂದೇ ರಸ್ತೆ ನಿರ್ವಹಣೆ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಸುರತ್ಕಲ್ ಭಾಗದಲ್ಲಿ ಅಬ್ಬಬ್ಬಾ ಅಂದರೆ ಬರೀ ಒಂದೂವರೆ ಕಿಲೋಮೀಟರ್ ಅಷ್ಟೇ ಕೆಲಸ ನಡೆದಿದೆ. ಇನ್ನಾದರೂ ಕಾಮಗಾರಿಗೆ ಮರು ಚಾಲನೆ ನೀಡಿ ರಸ್ತೆಯನ್ನು ಸರಿಪಡಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ.